ನಾವೀಗ ಕಾಶಿನಲ್ಲಿದ್ದೀವಿ. ಈಗ ತಾನೇ ಹರಿಶ್ಚಂದ್ರ ಘಾಟು ಎಲ್ಲ ನೋಡ್ಕೊಂಡು ಬರ್ತಿದ್ದೆ. ಆಗ ಒಂದಷ್ಟು ಕಗ್ಗಗಳು ನೆನಪಾಗ್ತಿತ್ತು, ಅದಕ್ಕೆ ತಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದು ಮಾಡಿದೆ. ಒಂದು kagga ಬರುತ್ತೆ, ತೊಟ್ಟಿಲುಗಳಷ್ಟು ಮಸಣಗಳಷ್ಟು ಧರೆಯೊಳಗೆ, ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದಿರಲ್ಲೇ ಹೊಸದಾಗಿ ಹುಟ್ಟುವರ ಕೆಡಿಗೆಲ್ಲೇ mankutimmana. ಪ್ರತಿದಿನ ಸಾವಿರಾರು ಜನ ಹುಟ್ಟುತ್ತಿರ್ತಾರೆ, ಸಾವಿರಾರು ಜನ ಸಾಯ್ತಿರ್ತಾರೆ. ಸೊ ಹುಟ್ಟಿರೆಲ್ಲ ಸಾಯದೆ ನಿಂತ್ರೆ ಹೊಸದಾಗಿ ಹುಟ್ಟೋಕೆ ಜಾಗ ಎಲ್ಲಿದೆ ಅಂತ ಆ kagga ಕೇಳುತ್ತೆ. ಹಾಗೆ ಋತುಚಕ್ರ ತಿರುಗುವುದು, ಕಾಲನ ಎದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು, ಕ್ಷಿತಿಗರ್ಭ ಧರಿಸುವಳು ಮತ್ತೆ ಉದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ mankutimmana ಅಂತ dvgundappa ಹೇಳ್ತಾರೆ. ಋತುಚಕ್ರ ತಿರುಗುವುದು, ಕಾಲನ ಎದೆ ಮರುಗುವುದು ಅಂತಂದ್ರೆ ಹುಟ್ಟು ಸಾವು, ಒಂದ್ಸಲಿ ಸಾವಾದಾಗ ಅಯ್ಯೋ ಸಾವಾಯ್ತಾ ಅಂತ ಕಾಲಕ್ಕೆ ಮರುಗಿ ಅದಕ್ಕೆ ಮನಸ್ಸೋತು ಮತ್ತೆ ಅದು ಮರುಗತ್ತಂತೆ. ಆಗ ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು, ಯಾರು ಸಾವಾಗಿದೆ ಅವ್ರು ಹೂತಾಕಿರ್ತಾರೆ, ಆ ಮಣ್ಣಿಂದಲೇ ಹೊಸ ಹುಲ್ಲು ಚಿಗುರುತ್ತಂತೆ. ಕೆಳಗೆ ಸಾವು, ಅದ್ರ ಮೇಲೇನೆ ಹುಲ್ಲಾಗಿ ಮತ್ತೆ ಹೊಸ ಜೀವ ಹುಟ್ಟುತ್ತಂತೆ. ಕ್ಷಿತಿಗರ್ಭ ಧರಿಸುವಳು ಮತ್ತೆ ಉದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ mankutimmana ಅಂತ. ಎಲ್ರಿಗಿಂತ ದೊಡ್ಡ ಕೃಷಿಕ ಅಂತಂದ್ರೆ ಅದು ಪ್ರಕೃತಿ ಅಂತೆ. ಸತತವಾಗಿ ಅದಕ್ಕೆ ಸೀಸನ್ ಇಲ್ಲ, ಇಂಥ ಮಳೆ ಬರ್ಬೇಕು ಅವಾಗ ಬಿತ್ತನೆ ಮಾಡ್ತೀವಿ, ಇಂಥ ಟೈಮ್ ಕಟಾವು ಅಂತಿಲ್ಲ ಅವಳಿಗೆ. ಸತತ ಕೃಷಿಯೋ ಪ್ರಕೃತಿ mankutimmana, ಒಂದಾದ್ಮೇಲೆ ಒಂದು ಅವಳು ಸೃಷ್ಟಿ ಮಾಡ್ತಾನೆ ಇರ್ತಾಳೆ, ಕಟಾವು ಮಾಡ್ತಿರ್ತಾಳೆ, ಮತ್ತೆ ಬಿತ್ತನೆ ಮಾಡ್ತಿರ್ತಾಳೆ. ಸತತ ಕೃಷಿಯೋ ಪ್ರಕೃತಿ mankutimmana ಅಂತ dvgundappa ಹೇಳ್ತಾರೆ. ಹಾಗೆ ಈ ಹುಟ್ಟು ಸಾವು ಅಂದ ತಕ್ಷಣ ನಾವು ಹುಟ್ಟಕ್ಕೂ ಮುಂಚೆ ಎಲ್ಲಿದ್ವಿ, ಸತ್ತಿನಲ್ಲಿ ಹೋಗ್ತೀವಿ, ಈ ತರ ಎಲ್ರಿಗೂ ಇರೋಂಥ ಸಾಮಾನ್ಯ ಪ್ರಶ್ನೆ. ಅದಕ್ಕೆ dvgundappa ಅಂತಾರೆ, ಮರಣದಿ ಮುಂದೇನು ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳಿಗೆ ಅದರಿಮೇ mankutimmana ಅಂತ. ಅಂದ್ರೆ ಹುಟ್ಟಿಗಿಂತ ಮುಂಚೆ ಏನು, ಸತ್ಮೇಲೆ ಯಾರಿಗೂ ಗೊತ್ತಿಲ್ಲ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಯಾರು ಹೋದ್ರು ವಾಪಸ್ ಬಂದಿಲ್ಲ, ಬಂದ್ರುವೆ ಅವ್ರು ಬೇರೆ ರೂಪದಲ್ಲಿ ಬರ್ತಾರೆ, ಅವ್ರಿಗೆ ಮರ್ತೋಗ್ಬಿಡುತ್ತೆ. ಹೇಗೆ ಗರ್ಭೋಪನಿಷತ್ ಹೇಳುತ್ತೆ, ನಾವು ಗರ್ಭದಲ್ಲಿ ಇದ್ದಾಗ ಹೀಗೆ ಕೈ ಹೀಗೆ ಮಾಡ್ಕೊಂಡಿರ್ತೀವಂತೆ. ಯಾಕೆಂದ್ರೆ ಭಗವಂತನಿಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮತ್ತೆ ಕರ್ಮಗಳು ಮಾಡಿ ಅದರಿಂದ ಫಲಗಳನ್ನ ತಿಂದು ಆ ಮತ್ತೆ ಫಲಗಳನ್ನ ಉಳಿದ ಫಲಗಳನ್ನ ತಿನ್ನೋದಕ್ಕೆ ನಾವು ಮತ್ತೆ ಬರ್ತೀವಂತೆ ಗರ್ಭಕ್ಕೆ. ಆಗ ನಾನು ಗರ್ಭದಲ್ಲಿ ಬೇಡ್ಕೋತೀನಂತೆ, ನಂಗೆ ಗೊತ್ತಿಲ್ಲದೆ ತಪ್ಪು ಮಾಡಿ ಕರ್ಮದಲ್ಲಿ ಸಿಕ್ಕಾಕೊಂಡು ಕರ್ಮ ಮತ್ತೆ ಫಲಕ್ಕೆ ಸಿಕ್ಕಾಕೊಂಡು ಮತ್ತೆ ಹುಟ್ಟುತ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಪ್ಪ, ನಾ ಈ ರೀತಿ ಮಾಡಲ್ಲ ಅಂತ ಅಲ್ಲಿ ಬೇಡ್ಕೋತಿರ್ತೀವಂತೆ ಗರ್ಭದಲ್ಲಿ. ಯಾವಾಗ ತಾಯಿ ಗರ್ಭದಿಂದ ಹೊರಗೆ ಬಂದ ತಕ್ಷಣ ಮೊದಲ ಪ್ರಾಣವನ್ನ ತಗೊಳ್ತೀವಿ, ಆಗ ನಮ್ಗೆ ಎಲ್ಲ ಹಿಂದಿನ ಜನ್ಮಗಳದು, ನಮ್ಗೆ ಇಷ್ಟು ದಿನ ಕರ್ಮ ಫಲಗಳು, ಇದೆಲ್ಲ ಸಿದ್ಧಾಂತಗಳೆಲ್ಲ ಮರ್ತೋಗ್ಬಿಟ್ಟು ಅಳಕ್ ಶುರು ಮಾಡಿ ಹೊಸದಾಗಿ ಶುರು ಮಾಡ್ತೀವಂತೆ, ಏರೇಸಾಗ್ಬಿಡುತ್ತಂತೆ ಮನುಷ್ಯನಿಗೆ. ಇದು ಗರ್ಭೋಪನಿಷತ್ ಅಂತ ಉಪನಿಷತ್ತು ಹೇಳುತ್ತೆ. ನಾವು ಹೊರಗೆ ಬರೋದಕ್ಕೆ ತಯಾರಿರುವಂತದಕ್ಕೆ devaru ಈ ವೈ ಶೇಪ್ ತರ ಒಂದು ಕೋಲಲ್ಲಿ ತಳ್ತಾನಂತೆ ನಮ್ಮನ್ನ. ಅದಕ್ಕೆ ಬೆನ್ನ ಹಿಂದೆ ಎರಡು ಆ ಗುಳಿ ತರ ಇರುತ್ತಲ್ಲ, ಆ ಹುಳಿ ಬಂದು ಭಗವಂತನ ತಳ್ಳೋದಕ್ಕೆ ಆ ಕೋಲ್ ಬಳಸಿದ್ನಲ್ಲ, ಒತ್ತದಾಗ ಆಗಿದ್ದಂತೆ. ಇದು ನಂಬಿಕೆ ಬಂದಿರಂಥದ್ದು. ಇದು ಗರ್ಭೋಪನಿಷತ್ತಲ್ಲಿ ಬರುತ್ತೆ. ಹಾಗೆ ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಯಾರು ಬಂದ್ರುವೆ ವಾಪಸ್ಸು ಅವ್ರಿಗದು ನೆನಪಿರಲ್ಲ, ವರದಿ ತರೋದಕ್ಕೆ ಯಾರು ಇಲ್ಲ. ಹಾಗಾಗಿ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀಯ? ಇಂದಿನಿಂದಿನ ಬದುಕು mankutimmana. ಈಗೇನು ಇದೆ ನಮ್ಮ ಬದುಕೇನಿದೆ ಅದೇ ಮುಖ್ಯ ಆಗತ್ತೆ. ಎಲ್ಲಿಂದ ಬಂದ್ವಿ, ಎಲ್ಲಿ ಸತ್ಯ ಎಲ್ಲಿಗೆ ಹೋಗ್ತೀವಿ ಅಂತ ಕೇಳೋಕ್ ಹೋದಾಗ ಒಂದೊಂದು ಧರ್ಮ ಒಂದೊಂದು ರೀತಿ ಹೇಳುತ್ತೆ. ಒಬ್ರು ಎಟರ್ನಲ್ ಹೆಲ್, ಎಟರ್ನಲ್ ಹೆವೆನ್ ಅಂದ್ಬಿಡ್ತಾರೆ. ನಾವು ಇಲ್ಲ, ನಾವು ಸ್ವರ್ಗಕ್ಕೆ ಹೋಗ್ತೀವಿ, ಇಲ್ಲ ನರಕಕ್ಕೆ ಹೋಗ್ತೀವಿ, ಮತ್ತೆ ವಾಪಸ್ ಭೂಮಿಗೆ ಬರ್ತೀವಿ ಅಂತೀವಿ. ಮತ್ತೆ ಸ್ವರ್ಗದ ಕಲ್ಪನೆ ಒಂದೊಂದು ಧರ್ಮದಲ್ಲೂ ಒಂದೊಂದು ರೀತಿ. ಯಾವ್ದು ಸರಿ ಯಾವ ತಪ್ಪನ್ನು ಜಿಜ್ಞಾಸೆ ಮೂಡ್ಬಿಡುತ್ತೆ. ಹಾಗೆ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಇಂದಿನಿಂದಿನ ಬದುಕು mankutimmana. basavanna ಅದಕ್ಕೆ ಅದು ಹೇಳೋದು, ಇಲ್ಲಿ ಸಲ್ಲುವನು ಅಲ್ಲಿಯೂ ಸಲ್ಲನಯ್ಯ, ಸಲ್ಲುವನಯ್ಯ. ಇಲ್ಲಿ ನಾ ಸರಿಯಾಗಿದ್ರೆ ನಾನು ಅಲ್ಲಿಯೂ ಸಲ್ತೀನಿ, ನೀ ಇಲ್ಲಿ ಸಲ್ಲಿಲ್ಲ, ನಾನು ಸರಿಗೆ ಬದುಕಿಲ್ಲ ಅಂದ್ರೆ ಅಲ್ಲಿಯೂ ಸಲ್ಲನಯ್ಯ. ಹಾಗಾಗಿ ಈ ಕ್ಷಣದ ಈ ಬದುಕೇನಿದೆ ಅದು ಮಹತ್ವವನ್ನ ಸಾವು ಕಲಿಸ್ಕೊಡುತ್ತೆ. ಎಲ್ಲಿಂದ ಬಂದ್ವಿ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಈ ಕ್ಷಣದ ನನ್ನ ಬದುಕೇನಿದೆ ಅದು ನಿಜವಾಗ್ಲೂ ಸತ್ಯ. ಅದನ್ನ ಯಾರು ಅಲ್ಲಗಳೆಯಕ್ಕಾಗಲ್ಲ. ನೀ ಬದುಕೇ ಇಲ್ಲ ಅಂತ ಯಾರು ಅಲ್ಲಗಳೆಯಕ್ಕಾಗಲ್ಲ. ಬಹುಶಃ ಅದನ್ನು ಕೋಮಾಲಿರೋ ಪೇಷಂಟ್ಗೂ ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಪ್ರಜ್ಞೆ ಇಲ್ಲದೆ ಇರ್ಬೋದು ಹೊರತು ಅವನು ಕೂಡ ಜೀವಂತವಾಗಿರ್ತಾನೆ. ಸೊ ನಾವು ಜೀವಂತವಾಗಿರುವುದು ಮತ್ತೆ ಜೀವನವನ್ನ ಬದುಕುವುದು ಅದೆರಡೂ ಸತ್ಯ. ಇದರ ಹೊರತಾಗಿ ಮಿಕ್ಕಿದೆಲ್ಲವೂ ಹಲವು ಬಗೆಯ ಸತ್ಯಗಳಾಗ್ಬಿಡುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಈ ಕ್ಷಣದ ಬದುಕು, ಈ ಕ್ಷಣದ ನಮ್ಮ ಜೀವನ ಏನಿದೆ ಆ ಸತ್ಯವನ್ನ, ಸಾರವನ್ನ ತಿಳಿಯೋದಕ್ಕೆ ನಾವು ಪ್ರಯತ್ನ ಪಡೋದು ತುಂಬಾ ಮುಖ್ಯ. ಹಾಗಾಗಿ ಸಾವನ್ನ ನಾವು ಯಾವಾಗ ಅರ್ಥ ಮಾಡ್ಕೋತೀವಿ, ಅದನ್ನ ಒಪ್ಕೊಳ್ತೀವಿ, ಇದು ಯಾವಾಗ್ಲೂ ನಡೀತಿರುತ್ತೆ, ಹುಟ್ಟು ಸಾವು ನಡೀತಿರುತ್ತೆ. ಆದ್ರೆ ನಿರಂತರವಾಗಿರುವುದು ಬದುಕು ಮಾತ್ರ. ಸೃಷ್ಟಿಕತೆ, ಕಟ್ಟುಕತೆ, ವಿಲಯ ಕತೆ, ಬರಿಯ ವ್ಯಥೆ, ಹುಟ್ಟು ಸಾವುಗಳೊಂದೇ ಪುರುಳಿನೆರಡು ದೆಸೆ, ನಿತ್ಯ ಪರಿವರ್ತನೆಗೆ ಚೈತನ್ಯ ನರ್ತನೆಗೆ ಸತ್ಯ ಜಗದಲ್ಲಿ ಕಾಣೋ mankutimmana ಅಂತ. ಹುಟ್ಟು ಕತೆ ಅದೆಲ್ಲ ಕತೆಗಳಷ್ಟೇನಪ್ಪ, ನಿತ್ಯ ಪರಿವರ್ತನೆಗೆ ಚೈತನ್ಯ ನರ್ತನವೇ. ಇದು ಹೊಸ ಹೊಸ ರೂಪಗಳನ್ನ ಪಡ್ಕೊಳ್ತಿರುತ್ತೆ. ಸತತ ಕೃಷಿಯ ಪ್ರಕೃತಿ mankutimmana ಹೊಸ ಹೊಸ ರೂಪ ಪಡ್ಕೋತಿರುತ್ತೆ. ಒಳಗೆ ಒಂದು ಕಾನ್ಸ್ಟೆಂಟ್ ಆಗಿ ಒಂದಿರುತ್ತೆ. ಪಥಕುಸಿಯ ನೆಲವಿಗುದು mankutimmana. ಈ ದೇಹ ಬೀಳ್ಬೋದು, ಆದ್ರೆ ಆತ್ಮ ಇದ್ದೇ ಇರುತ್ತೆ, ಅದೆಲ್ಲೂ ಹೋಗಲ್ಲ, ಮತ್ತೊಂದು ದೇಹವನ್ನ ಧರಿಸ್ಕೊಂಡು ಹೋಗ್ತಿರುತ್ತೆ. ಹಾಗೆ ನಿತ್ಯ ಪರಿವರ್ತನೆಗೆ ಚೈತನ್ಯ ನರ್ತನವೇ ಸತ್ಯ ಜಗದಲ್ಲಿ ಕಾಣೋ mankutimmana. ಈ ಪರಿವರ್ತನೆಯನ್ನ ನಾವು ಯಾವಾಗ ಒಪ್ಕೊಳ್ತೀವಿ, ಆಗ ಈ ಪರಿವರ್ತನೆಗೆಲ್ಲ ನಾವು ಸತ್ಯವನ್ನ ಕಾಣ್ಕೊಳ್ತೀವಿ. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ಸಂಸಾರ, ಮುನಿಯೋಗ ಸೂತ್ರವಿದು mankutimmana ಅಂತ dvgundappa ಹೇಳ್ತಾರೆ. ಹೊರಗಡೆ ಆಸಕ್ತಿಯಿಂದ ಜೀವನವನ್ನ ಮಾಡ್ತಾ, ಅದ್ರ ಜೊತೆಗೆ ನಿರಾಸಕ್ತಿ ಒಳಗಿಂದ ನಾನು ಪಡ್ಕೊಳ್ತಾ, ಹೊರಗೆ ಲೋಕಜ್ಞಾನ, ಒಳಗೆ ನನ್ನ ಒಳಗೆ ಆತ್ಮವನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋ ಕಡೆಗೆ ನಾವು ಗಮನ ಕೊಟ್ಕೊಂಡು ಹಾಗೆ ಲೋಕದಲ್ಲೂ ಬದುಕೊಳ್ತಾ ಹೋಗ್ತಾ, ಮಾಡುವಂತಿರಬೇಕು ಮಾಡದಂತಿರಬೇಕು ಅನ್ನೋ basavanna ಏನ್ ಹೇಳ್ತಾರೆ ಹಾಗೆ ಯೋಗ ಭೋಗ ಸಂಯೋಗದಲ್ಲಿ ಜೀವನವನ್ನ ಒಪ್ಪಿಕೊಳ್ಳುತ್ತಾ, ಸಾವನ್ನು ಒಪ್ಪಿಕೊಳ್ಳುತ್ತಾ, ಸಾವಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾ, ಸಾವನ್ನ ಮೀರುವ ಪ್ರಯತ್ನ ಆಗ್ಬೇಕು ಅನ್ನೋದು ಎಲ್ಲರ ಆಶಯ. ಹಾಗೆ ಇಂಥ ಒಂದು ಅದ್ಭುತವಾದ ಜಾಗ ಎಲ್ಲರೂ ಬರಬೇಕು, ಸಾವನ್ನ ಕಣ್ಣಾರೆ ಕಾಣಬೇಕು, ಅದ್ರೊಳಗಿನ ಸಿದ್ಧಾಂತವನ್ನ ತಿಳ್ಕೊಂಡು ಸಾವನ್ನ ಒಪ್ಪಿಕೊಂಡು ಅಪ್ಪಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.